ಬಸವಣ್ಣನವರ ಕಾಲದಲ್ಲಿ ಅಂದರೆ 12ನೇ ಶತಮಾನದಲ್ಲಿ ದೇವರು ಮತ್ತು ಧರ್ಮದ ಹೆಸರಿನಲ್ಲಿ ಜನಸಾಮಾನ್ಯರ ಶೋಷಣೆ ನಡೀತಾ ಇತ್ತು. ದೇವಾಲಯದಲ್ಲಿ ಕೇವಲ ಉಚ್ಚ ವರ್ಗದವರಿಗೆ ಮಾತ್ರ ಪ್ರವೇಶ ಇತ್ತು. ಕೆಳಸ್ತರದ ಜನರಿಗೆ ದೇವಾಲಯದಲ್ಲಿ ಪ್ರವೇಶ ಇರಲಿಲ್ಲ. ದೇವರ ದರ್ಶನ ಮಾಡಿಕೊಳ್ಳುವಂಥ ಒಂದು ಅವಕಾಶ ಇರಲಿಲ್ಲ. ದೇವರನ್ನ ಕೈಯಿಂದ ಮುಟ್ಟಿ ಪೂಜಿಸುವಂಥ ಸ್ವಾತಂತ್ರ್ಯವೂ ಕೂಡ ಆ ಕೆಳಸ್ತರದ ಜನರಿಗೆ ಇರಲಿಲ್ಲ. ಅದನ್ನು ಗಮನಿಸಿದಂಥ ಬಸವಣ್ಣನವರು ಈ ದೇವರು ಧರ್ಮದ ಹೆಸರಿನಲ್ಲಿ ನಡೆಯುವಂಥ ಈ ಶೋಷಣೆಯನ್ನು ನಾವು ತಪ್ಪಿಸಬೇಕಾಗಿದ್ದರೆ, ಜನಸಾಮಾನ್ಯರಿಗೂ ಭಗವಂತನನ್ನು ತಲುಪಿಸಬೇಕಾಗಿದ್ದರೆ ಅವರೊಂದು ಮಾತನ್ನು ಹೇಳಿದರು, ನಿನ್ನ ದೇಹವೇ ದೇವಾಲಯ, ಉಳ್ಳವರು ಶಿವಾಲಯ ಮಾಡುವರಯ್ಯ, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ, ಕೂಡಲ ಸಂಗಮ ದೇವ, ಸ್ಥಾವರ ಕಳಿವಂಟು ಜಂಗಮ ಕಳಿವಿಲ್ಲ ಅನ್ನುವಂಥ ಮಾತುಗಳನ್ನು ಹೇಳುವುದರ ಮೂಲಕ ಸ್ಥಾವರ ದೇವತೆಗಳನ್ನು ನಿರಾಕರಿಸಿ ಆ ದೇವರನ್ನು ಈ ಒಂದು ಎಲ್ಲ ಅನುರೇಣು ತ್ರಿಕಾಷ್ಟಗಳಲ್ಲಿ ತುಂಬಿರುವಂತಹ ದೇವರನ್ನು ಇಷ್ಟಲಿಂಗದ ರೂಪದಲ್ಲಿ ನಮ್ಮ ಕರಸ್ಥಲಕ್ಕೆ ಕೊಟ್ಟರು. ಅದನ್ನು ನಮ್ಮ ದೇಹದ ಮೇಲೆ ಧರಿಸಿಕೊಳ್ಳುವಂತಹ ಅವಕಾಶವನ್ನು ಕೊಟ್ಟರು. ಜಾತಿ ಮತ ಪಂಥಗಳ ಭೇದ ಇಲ್ಲದೇ ಎಲ್ಲರಿಗೂ ಇಷ್ಟಲಿಂಗವನ್ನು ಧರಿಸುವಂತಹ ಅವಕಾಶವನ್ನು ಮಾಡಿದರು. ಅಂದರೆ ಎಲ್ಲರ ದೇಹಗಳು ಕೂಡ ದೇವಾಲಯ ಆಗಬೇಕು. ನಮ್ಮ ದೇಹ ಅಂದರೆ ದೇಹದ ಮೇಲೆ ಇಷ್ಟಲಿಂಗವನ್ನು ದೇವರನ್ನು ಧರಿಸಿಕೊಂಡಿರುವಂಥ ನಮ್ಮ ದೇಹ ಇದು ವಾಕಿಂಗ್ ಟೆಂಪಲ್, ನಡೆದಾಡುವ ದೇವಾಲಯ. ಅವೆಲ್ಲ ಒಂದೇ ಕಡೆ ಇರ್ತಾವೆ ದೇವಾಲಯಗಳು. ಮತ್ತು ನಮ್ಮ ದೇವರದ್ದು ಏನೈತೆ ಅಂದ್ರೆ ನಮ್ಮ ಈ ದೇಹ ಅನ್ನುವಂಥ ದೇವಾಲಯದಲ್ಲಿರುವಂಥ ದೇವರನ್ನು ಯಾವಾಗ ಬೇಕಾದರೂ ಕೂಡ ನಾವು ಅರ್ಚಿಸಬಹುದು, ಅನುಸಂಧಾನಿಸಬಹುದು. ಆದರೆ ದೇವಾಲಯದಲ್ಲಿರುವಂಥ ದೇವರಿಗೆ ನಿಗದಿತ ಟೈಮ್ ಅದ, 9 ಗಂಟೆ ಕ್ಲೋಸ್. 9 ಗಂಟೆಗೆ ಹೋಗಿ ನೀವು ದೇವರ ಪೂಜೆ ಮಾಡ್ತೀರಿ ಅಂದ್ರೆ ಅಲ್ಲಿ ಅವಕಾಶ ಇರೋದಿಲ್ಲ. ಆದರೆ ನಮ್ಮ ದೇಹವನ್ನೇ ದೇವಾಲಯವನ್ನು ಆಗಿಸಿಕೊಂಡು ಇಲ್ಲಿರುವಂಥ ಇಷ್ಟಲಿಂಗವನ್ನು ದೇವರು ಅಂತ ನಾವು ಪರಿಗಣಿಸಿದಾಗ ನಮಗೆ ಯಾವಾಗ ಅನುಕೂಲ ಬರ್ತದೋ ಆವಾಗ ನಾವು ನಮ್ಮ ಅಂಗೈಯಲ್ಲಿ ಇಷ್ಟಲಿಂಗವನ್ನು ತೆಗೆದುಕೊಂಡು ಅದನ್ನು ಅನುಸಂಧಾನಿಸ್ಬೋದು. ಆ ಕಾರಣಕ್ಕಾಗಿ ದೇವಾಲಯ ಮತ್ತು ಧರ್ಮಗಳ ಹೆಸರು ನಡೆಯುವಂಥ ಶೋಷಣೆಯನ್ನು ತಪ್ಪಿಸೋದಕ್ಕಾಗಿ ಧರ್ಮಗುರು ಬಸವಣ್ಣವರು ನಮ್ಮೆಲ್ಲರ ದೇಹವನ್ನೇ ದೇವಾಲಯವನ್ನಾಗಿ ಮಾಡಿ ಅಲ್ಲಿ ದೇವರನ್ನು ಕೊಟ್ಟರು ಅನ್ನೋದನ್ನು ಈ ಸಂದರ್ಭದಲ್ಲಿ ನಾವೆಲ್ಲ ಗಮನಿಸಬೇಕು.
ಇಲ್ಲಿ ಒಂದು ಮಾತು ತಿಳ್ಕೋಬೇಕು, ಕೊರೋನಾ ಸಮಯದಲ್ಲಿ ಎಲ್ಲ ದೇವಾಲಯಗಳು ಲಾಕ್ ಬಿದ್ದು, ತಿರುಪತಿ ಲಾಕ್ ಆಯಿತು, ಎಲ್ಲರೇ ಲಾಕ್ ಆದವು. ಆದರೆ ನಮ್ಮ ಇಷ್ಟಲಿಂಗಕ್ಕೆ ನಮ್ಮ ದೇವಾಲಯ ಲಾಕ್ ಆಗಿಲ್ಲ ಅನ್ನೋದು ತಿಳ್ಕೋಬೇಕು.
ಮುಂದಿನ ಪ್ರಶ್ನೆ.